ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಎರಡನೇ ಸಮುವೇಲು ಮೂರನೇ ಅಧ್ಯಾಯದಲ್ಲಿ ಬಹು ದಿವಸಗಳವರೆಗೆ ಸೌಲನ ವಂಶದವರಿಗೆ ದಾವೀದನ ವಂಶದವರಿಗೆ ಯುದ್ಧ ನಡೆಯುತ್ತಾ ಬಂತು. ದಾವೀದನು ಬಲಗೊಳ್ಳುತ್ತಾ ಬಂದನು, ಸೌಲನ ವಂಶವು ದುರ್ಬಲವಾಗುತ್ತಾ ಬಂತು. ನೋಡ್ರಿ, ಸೌಲು ಸತ್ತು ಹೋಗ್ಬಿಟ್ಟಿದ್ದಾನೆ. ಫಿಲಿಪ್ತಿಯರ ಯುದ್ಧದಲ್ಲಿ ಅವರು ಸತ್ತು ಹೋದ ಮೇಲೆ ಎಂಥ ವಿಪತ್ತು ಬಂದಿತ್ತಂದ್ರೆ, ದಾವೀದು ದೀನವುಳ್ಳವನಾಗಿದ್ದಾನೆ. ದಾವೀದನಿಗೆ ಬಹು ವಿನಯ ಮನಸ್ಸು ಇತ್ತು. ಎಂಥ ವಿಪತ್ತಾದರೂ ದೇವರ ಸನ್ನಿಧಿಗೆ ಹೋಗುವುದು, ದೇವರ ಸನ್ನಿಧಿಯಲ್ಲಿ ಕೇಳಿ ಆ ದೇವರ ವಾರ್ತೆಯನ್ನು ಸುದ್ದಿಯನ್ನು ತಿಳ್ಕೊಂಡು ಮುಂದಕ್ಕೆ ಪ್ರಯಾಣವಾಗ್ತಾ ಇದ್ದನು. ಈಗ ಎಲ್ಲಿಗೆ ಹೋಗಿದ್ದಾನೆ? ದೇವರ ಬಳಿ ಹತ್ತಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ದಾವೀದನು. ದಾವೀದನು ಪ್ರಾರ್ಥನೆ ಮಾಡುತ್ತಾ, ದೇವರೇ, ನಾನು ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದರೆ ನೀನು ಹೋಗು, ಹೋಗಿ ಒಂದು ನಾಲ್ಕುನೂರು ಮಂದಿ ನಾಯಕರಾಗಿ ನೀನು ನಿಲ್ಲಿಸು. ಅವ್ರು ಎಂಥವರು? ನಾಲ್ಕುನೂರು ಮಂದಿ ಹತ್ರ ಹೆಬ್ರೋನಿನಲ್ಲಿ ನೀನು ನಿವಾಸ ಮಾಡು, ಹೆಬ್ರೋನಿನಲ್ಲಿ ನೀನು ನಿವಾಸ ಮಾಡು ಅಂತಂದು ಹೇಳ್ತಾ ಇದ್ದಾನೆ. ಇಲ್ಲಿ ಹೆಬ್ರೋನ್ನಲ್ಲಿ ನಿವಾಸ ಮಾಡೋಕೆ ನೋಡ್ರಿ, ದಾವೀದನು ಅಲ್ಲಿಂದ ತಪ್ಪಿಸಿಕೊಂಡು ಒಂದನೇ ಸಮುವೇಲು ಇರ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ದಾವೀದನು ಅಲ್ಲಿಂದ ತಪ್ಪಿಸಿಕೊಂಡು ಅದುಲ್ಲಾಮ ಹೋದನು, ಅದುಲ್ಲ ಎಂಬ ಗುಹೆಗೆ ಹೋದನು. ವರ್ತಮಾನವು ಅವನ ಅಣ್ಣ ತಮ್ಮಂದಿರು ಬೇರೆ ಸಂಬಂಧಿಕರು ಮುಟ್ಟಲಾರದ ಅವನನ್ನು ಸೇರಿಕೊಂಡು ಕುಗ್ಗಿದವರು ಸಾಲಗಾರರು ಆಗಿರುವ ಸರ್ವ ಜನರಿಗೂ ಅವರನ್ನು ಆಶ್ರಯಿಸಿಕೊಳ್ಳಲು ಸುಮಾರು ನಾನೂರು ಜನರಿಗೆ ನಾಯಕನಾದನು. ನಾನೂರು ಮಂದಿ ಜನರಿಗೆ ನಾಯಕನಾದನು. ಹೆಬ್ರೋನ್ನಲ್ಲಿ ನಿವಾಸ ಮಾಡ್ತಾ ಇದ್ದನು. ದೇವರ ಹತ್ರ ದಿನ ದಿನ ಪ್ರಾರ್ಥನೆಯಲ್ಲಿ ಗೋಜಾಡ್ತಾ ಇದ್ದ, ಪ್ರಾರ್ಥನೆ ಮಾಡ್ತಾ ಇದ್ದ. ಈಗ ನಮ್ಮ ಅಂಶವು ಸೌಲಿನ ವಂಶದವರಿಗೆ ಯುದ್ಧ, ದಾವೀದನಲ್ಲಿರುವ ಮನುಷ್ಯರಿಗೆ ಯುದ್ಧವಾಗ್ತಾ ಇದೆ. ದಾವೀದನಲ್ಲಿರುವವರಿಗೆ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾರೆ, ದಾವೀದನ ಮನೆಯಲ್ಲಿ ಅಭಿವೃದ್ಧಿ ಕಾಣಿಸ್ತಾ ಇದೆ. ಆದ್ರೆ ಸೌಲನ ವಂಶದವರು ಅವ್ರಿಗೇನ್ರಿ, ರಾಜ್ಯವು ಅವ್ರ ಕೈಯಲ್ಲಿದೆ, ಸಿಂಹಾಸನ ಅವ್ರ ಹತ್ರ ಇದೆ, ಆದ್ರೆ ದೇವರು ಅವ್ರ ಕಡೆ ಇಲ್ಲ, ದೇವರ ಮನಸ್ಸು ಅವ್ರ ಕಡೆ ಇಲ್ಲ, ದೇವರ ಪ್ರೀತಿ ಅವ್ರ ಕಡೆ ಇಲ್ಲ. ಹಾಗೆ ಸ್ವಲ್ಪ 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 ಕ್ರಮೇಣವಾಗಿ ದೇವರ ಪ್ರೇಮ ಅವ್ರ ಹತ್ರ ಇಲ್ಲದಿದ್ದಕ್ಕೆ ಅವರು ಬಲವು ಕಮ್ಮಿಯಾಗುತ್ತಾ ಬಂದಿದೆ. ಈಗ ಇಂದಿನ ದಿವಸ ದೇವರು ಸುದ್ದಿಯನ್ನು ನೀನು ಕೇಳ್ತಾ ಇದ್ರೆ ನೀನು ಬಲಗೊಳ್ತೀಯ. ದೇವರ ಸನ್ನಿಧಿಯಲ್ಲಿ ದೇವರ ಪ್ರೀತಿಯನ್ನು ಇಂದ ನೀನು ನಡ್ಕೊಂತಾ ಇದ್ರೆ ನೀನು ಬಲಗೊಳ್ತೀಯ. ನಿನಗೆ ಏನು ಇಲ್ಲದಿದ್ರು ದೇವರ ಮಾತೊಂದಿದ್ರೆ ಆ ವಾಗ್ದಾನವನ್ನು ನೆರವೇರಿಸಕ್ಕೆ ದೇವರು ಪ್ರೀತಿಯನ್ನು ತೋರಿಸ್ತಾರೆ. ನಮಗೆ ಆ ವಾಗ್ದಾನವನ್ನು ನಮಗೆ ಅವರು ನಮಗೆ ಕೊಡ್ತಾರೆ. ವಾಗ್ದಾನವನ್ನು ಕೊಡುವುದಕ್ಕೆ ಅವರು ನಂಬಿಗಸ್ತರು. ನೋಡ್ರಿ, ಸೌಲಿನ ವಂಶದವರಿಗೆ ದಾವೀದನ ವಂಶದವರಿಗೆ ಯುದ್ಧ ನಡೆಯುತ್ತಾ ಬಂತು. ದಾವೀದನು ಬಲಗೊಳ್ಳುತ್ತಾ ಬಂದನು, ದಾವೀದನು ಬಲಗೊಳ್ಳುತ್ತಾ ಬಂದನು. ದಾವೀದನಿಗೆ ಯುದ್ಧವು ಬಹು ಶೂರ. ಯುದ್ಧ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾನೆ, ದೇವರ ಕಡೆಯಲ್ಲಿ ತಿರುಗ್ತಾನೆ, ದೇವ್ರ ದೇವರ ಹತ್ರ ಇರ್ತಾನೆ, ದೇವರಾಗಿ ಪ್ರೀತಿಸ್ತಾನೆ. ದೇವರ ಮನಸ್ಸು ದಾವೀದನ ಹತ್ರ ಇದೆ. ದೇವರ ಮನಸ್ಸು ದಾವೀದನ ಹತ್ರ ಇದು ಇರುವುದರಿಂದ ದಾವೀದನು ಸುಬುದ್ಧಿಯಾಗಿ ನಡ್ಕೊಂತಾ ಇದ್ದಾನೆ. ಹೆಬ್ರೋನ್ನಲ್ಲಿ ಜೀವಿಸ್ತಾ ಇದ್ದಾನೆ, ಸುಬುದ್ಧಿಯಾಗಿ ನಡ್ಕೊಂತಾ ಇದ್ದಾನೆ. ನಾಲ್ಕುನೂರು ಮಂದಿಗೆ ನಾಯಕನಾಗಿದ್ದಾನೆ. ಸಣ್ಣ ಚಿಕ್ಕ ಒಂದು ಸೈನ್ಯ ಇರುವುದರಿಂದ ದಾವೀದನು ಬಹು ಸುಬುದ್ಧಿಯಾಗಿ ನಡ್ಕೊಂತಾ ಇದ್ದಾನೆ. ಆದ್ರೆ ಸೌಲನ ಮನೆಯವರು ವಿಕೃತಿಯಾಗಿ ಅವರು ಬಹು ಕ್ರೂರರಾಗಿ ನಡೆಯುವುದರಿಂದ ಅವರಿಗೆ ಯುದ್ಧವು ಯುದ್ಧದಲ್ಲಿ ಎಷ್ಟು ಎಲ್ಲಿ ಏನೇನು ಜಯವಾಗ್ತಾ ಇಲ್ಲ. ಏನಂದ್ರೆ ರಾಜ ರಾಜಸಿಂಹಾಸನವು ರಾಜನ ಮನೆಯಲ್ಲಿ ಹೇಗೆ ಇರಬೇಕು ಅಂತ ಸ್ವಲ್ಪ ದಿನ ನಡೀತಾ ಇದೆ.
ಇಂದಿನ ದಿವಸ ನಾವು ಹೇಗೆ ನಡ್ಕೊಳ್ತಾ ಇದ್ದೀವಿ? ನಮ್ಮ ಮನೆಯಲ್ಲಿ ಏನು ನಡೀತಾ ಇದೆ? ನಮ್ಮ ಬಿಸ್ನೆಸ್ನಲ್ಲಿ ಏನು ನಡೀತಾ ಇದೆ? ನಮ್ಮ ಕೆಲಸದಲ್ಲಿ ಏನು ನಡೀತಾ ಇದೆ? ನೋಡ್ರಿ, ದೇವರು ನಿಮ್ಮ ಸಂಗಡ ಇದ್ರೆ ರಾಜ ಮನೆಯಲ್ಲಿ ಏನು ಅಭಿವೃದ್ಧಿ ಸಿಗೋದಿಲ್ಲ, ಸಮಾಧಾನ ಸಿಗೋದಿಲ್ಲ. ಎಷ್ಟು ಹಣವಿದ್ರೂ ಸುಖ ಇರೋದಿಲ್ಲ, ಎಷ್ಟು ಐಶ್ವರ್ಯ ಇದ್ರೂ ಸುಖ ಇರೋದಿಲ್ಲ. ದೇವರ ಪ್ರೀತಿ, ದೇವರ ಮಾತು ನಿಮ್ಮ ಹತ್ರ ಇದ್ರೆ ನೀವು ತುಂಬಾ ಸಂತೋಷದಾಗಿ ಇರ್ತೀರಾ, ತುಂಬಾ ಪ್ರೀತಿಯಿಂದ ಇರ್ತೀರಾ. ಸೌಲನ ಮನೆಯಲ್ಲಿ ಇದ್ದವರಿಗೆ ಸಂತೋಷವಿಲ್ಲ, ಸೌಲನ ಕಡೆ ಇರುವವರಿಗೆ ಸಮಾಧಾನವಿಲ್ಲ. ಸೌಲನ ಹತ್ರ ಇರುವುದರು ಇರುವ ಸೈನ್ಯಕ್ಕೆ ಗ್ಯಾರಂಟಿ ಇಲ್ಲ. ಯಾವಾಗ ಯುದ್ಧ ಬರ್ತವೋ ಗೊತ್ತಿಲ್ಲ, ಯಾವಾಗ ಸತ್ತು ಹೋಗ್ತಾರೆ ಗೊತ್ತಿಲ್ಲ. ಯಾಕೆಂದ್ರೆ ಬಹು ಬಲಹೀನವಾಗಿದೆ ಅವರ ಸೈನ್ಯವು. ಫಿಲಿಪ್ತಿಯವರು ಸೈನ್ಯ ಬರ್ತಾ ಇದೆ ಒಂದ್ ಕಡೆ, ಇನ್ನೊಂದು ಸೈನ್ಯ ಬರ್ತಾ ಇದೆ. ಇವರು ಸೈನ್ಯ ಬಂದಾಗ ಬಹು ಬೇಸರಗೊಂಡು ಸೈನ್ಯವೆಲ್ಲ ಚಿಕ್ಕಾಕೊಂಡು ಬಿಟ್ಟಿದೆ ಅಂತ ಸಮಾಧಾನವಿಲ್ಲ ಇಲ್ಲದರಿಂದ ಇಂದಿನ ದಿವಸ ಹಣವಿದ್ರು ಐಶ್ವರ್ಯ ಇದ್ರು ಸಮಾಧಾನವಿಲ್ಲ. ಯಾಕೆ? ದೇವರು ನಿಮ್ಮ ಹತ್ರ ಇಲ್ಲ. ದೇವರು ನಿಮ್ಮ ಹತ್ರ ಕೈಗೆ ಸಂಗಡ ಇರ್ಬೇಕಂದ್ರೆ ವಿನಯ ಸ್ವಭಾವ ಇರಬೇಕು, ಸಾತ್ವಿಕವಾದ ಮನಸ್ಸಿರ್ಬೇಕು, ತುಂಬಾ ಒಳ್ಳೆ ಮನಸ್ಸು ಇರ್ಬೇಕು. ದೇವರ ಮನಸ್ಸು ನೀವು ಹೊಂದ್ಕೊಂಡಿರ್ಬೇಕು. ನಾನು ದೇವರ ಮನಸ್ಸನ್ನು ಹೊಂದ್ಕೊಂಡಿದ್ದೀನಿ, ನನ್ನ ಮನಸ್ಸನ್ನು ಹೊಂದ್ಕೊಂಡಿರು ಅಂತಂದು ಪೌಲು ಭಕ್ತನು ಹೇಳಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಮ್ಮ ಎಷ್ಟು ಪ್ರೀತಿಸಿದ್ದೀರಪ್ಪ, ದೇವರ ಮನಸ್ಸು ನಮಗೆ ಕೊಟ್ಟಿದ್ದೀರ ತಂದೆ, ಸ್ತೋತ್ರ, ಸ್ತೋತ್ರ. ನಮ್ಮ ಹತ್ರ ನೀವು ಕೃಪೆ ಕೊಟ್ಟಿದ್ದೀರಿ ತಂದೆ, ಆ ಕೃಪೆಯನ್ನು ಅನುಭವಿಸೋದಕ್ಕೆ ಸಮಯ ಕೊಟ್ಟಿದ್ದೀರ ತಂದೆ, ನಿಮಗೆ ಸ್ತೋತ್ರ. ಐಶ್ವರ್ಯ ಇಲ್ಲದಿದ್ದರೂ ಅಭಿವೃದ್ಧಿ ಸಿಗುತ್ತಾ ಇದೆ. ನಮ್ಮ ಹತ್ರ ಏನು ಆರೋಗ್ಯ ಇದೆ, ಸಂತೋಷವಿದೆ, ಸಮಾಧಾನವಿದೆ, ಸಾಕಪ್ಪ, ನೀನ್ ನಮ್ಮ ಸಂಗಡ ಇದೆಯಾ ತಂದೆ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆಯೇ ತಂದೆ. ಆಮೆನ್.